ವಿಶೇಷ ಚೇತನ ಮಕ್ಕಳ ಆರೈಕೆ ಒಂದು ಸವಾಲಿನ ಮತ್ತು ಜವಾಬ್ದಾರಿಯುತ ಕೆಲಸವಾಗಿದ್ದು, ಉತ್ತಮ ಆರೈಕೆ, ಪ್ರೋತ್ಸಾಹ ಮತ್ತು ಬೆಂಬಲದಿಂದ ಇಂತಹ ಮಕ್ಕಳು ತಮ್ಮ ಜೀವನದಲ್ಲಿ ಯಶಸ್ಸಿನ ಮೆಟ್ಟಿಲನ್ನು ಏರಲು ಸಾಧ್ಯವಿದೆ ಅಂತ ಉದ್ಯಮಿ ದಾನಿ ಮೈಕಲ್ ಡಿಸೋಜಾ ಹೇಳಿದರು. ಶನಿವಾರ Udupi ಯ ಪಾಂಬೂರು ಮಾನಸ ವಿಶೇಷ ಚೇತನ ಶಾಲೆಯಲ್ಲಿ ಆಟಿಸಂ ವಿಭಾಗದ ಪ್ರಾಥಮಿಕ ತರಬೇತಿ ಕೇಂದ್ರವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ವಿಶೇಷ ಚೇತನ ಮಕ್ಕಳು ಸಮಾಜದ ಆಸ್ತಿ. ಅವರನ್ನು ಆರೈಕೆ ಮಾಡೋದು, ಅವರ ಶೈಕ್ಷಣಿಕ ಚಟುವಟಿಕೆಗಳಿಗೆ ಪ್ರೇರಣೆ ಕೊಡುವಂಥದ್ದೊಂದು ಪುಣ್ಯದ ಕೆಲಸವಾಗಿದ್ದು, ಮಾನಸ ಸಂಸ್ಥೆ ಕಳೆದ 28 ವರ್ಷಗಳಿಂದ ನಿರಂತರವಾಗಿ ಈ ಒಂದು ಕಾಯಕವನ್ನು ಮಾಡಿಕೊಂಡು ಬಂದಿದೆ. ದೈಹಿಕವಾಗಿ ಸರಿಯಿರುವ ಮಕ್ಕಳನ್ನು ನಿಭಾಯಿಸುವಂಥದ್ದೇ ಕಷ್ಟಕರವಾಗಿರುವ ಇಂದಿನ ಕಾಲಘಟ್ಟದಲ್ಲಿ ವಿಶೇಷ ಚೇತನ ಮಕ್ಕಳಿಗೆ ಶಿಕ್ಷಣ ಕೊಟ್ಟು ಅವರನ್ನು ಆರೈಕೆ ಮಾಡ್ತಾ ಇರುವ ಸಂಸ್ಥೆಯ ಪದಾಧಿಕಾರಿಗಳು ಮತ್ತು ಶಿಕ್ಷಕರ ಪಾತ್ರ ಸಮಾಜಕ್ಕೆ ಅನುಕರಣೀಯವಾದದ್ದು ಅಂತ ಹೇಳಿದರು. ಹಾಗೆಯೇ ನೂತನ ಕೇಂದ್ರವನ್ನು Udupi ಧರ್ಮ ಪ್ರಾಂತ್ಯ ಧರ್ಮಾಧ್ಯಕ್ಷರಾದ ಡಾಕ್ಟರ್ ಜೆರಾಲ್ಡ್ ಐಸಾಕ್ ಲೋಬೋ ಆಶೀರ್ವಚನ ನೆರವೇರಿಸಿದರು. ಆಟಿಸಂ ವಿಭಾಗದ ಪ್ರಾಥಮಿಕ ತರಬೇತಿ ಕೇಂದ್ರದ ನಿರ್ಮಾಣಕ್ಕೆ ಆರ್ಥಿಕ ಸಹಾಯ ನೀಡಿದ ಮೈಕಲ್ ಫ್ಲಾವಿಯಾ ಡಿಸೋಜ ದಂಪತಿಗಳನ್ನು ಸಂಸ್ಥೆಯ ಪರವಾಗಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ Udupi ಧರ್ಮ ಪ್ರಾಂತ್ಯದ ಸಾರ್ವಜನಿಕ ಸಂಪರ್ಕಾಧಿಕಾರಿ ಫಾದರ್ ಡೆನ್ನಿಸ್ ಡೇಸಾ, ನಿವೃತ್ತ ಯೋಧ ಕಮೋಡೋರ್ ಜೆರೋಮ್ ಕ್ಯಾಸ್ತೊಲಿನೋ ಮೂಡುಬೆಳ್ಳೆ, ಮಾನಸ ಸಂಸ್ಥೆಯ ಪ್ರಾಂಶುಪಾಲರಾದ ಸಿಸ್ಟರ್ ವಿನ್ನಿ ಗೊಂಜಾಲ್ವಿಸ್, ಸಹ ಕಾರ್ಯದರ್ಶಿ ಮೇರಿ ಡಿಸೋಜ, ಕೋಶಾಧಿಕಾರಿ ಜೋಸೆಫ್ ಎಫ್ ನೊರೊನ್ನ ಸೇರಿದಂತೆ ಹಲವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಬೇರೆಯವರಿಗೆ ಕೊಡುವ ಒಂದು ದಯಾಳು ಹೃದಯ ಅಥವಾ ಜನರಾಸಿಟಿ ಮತ್ತು ಬುದ್ಧಿವಂತಿಕೆಯನ್ನು ಕೊಟ್ಟಿದ್ದಾನೆ. ಆದ ಕಾರಣ ನಾವು ಪ್ರಥಮವಾಗಿ ದೇವರಿಗೆ ಒಂದು ಎಷ್ಟು ಪ್ರಾರ್ಥನೆ, ಎಷ್ಟು thanks ಹೇಳಿದರೂ ಸಾಕಾಗುವುದಿಲ್ಲ. ಅದೇ ರೀತಿ ನಿಮ್ಮ ಈ ಮಾನಸ ಸಂಸ್ಥೆ, ಅದು ಒಂದು ಕಿಂಚಿತ್ ನನ್ನ ಇದರ ಪ್ರಕಾರ ಒಂದು 100ನ ಇದು ನಾವು ಇದು ಎಫರ್ಟ್ ಹೇಳಿದರೆ, ನಮ್ಮದು 10%, ದಾನ ಕೊಡುವ ಒಂದು 10%. ಒಂದು ಸಂಸ್ಥೆ, ನಮ್ಮದಲ್ಲಿಯ ಗುರುಗಳು ಮತ್ತು ಸಿಸ್ಟರ್ಸ್ನವರು ಸಂಸ್ಥೆ ನಡೆಸುವವರು, ನಾವೆಲ್ಲ ಡೋನರ್ಸ್ ಎಲ್ಲ ನಮ್ಮ ಸಿಸ್ಟಮ್ ಹಾಗೆ ಡಯಾಸಿಸ್, ಪ್ಯಾರಿಷಸ್. ಆದರೆ ಲೇಡೀಸ್ ಅಥವಾ ಜನರು ಒಟ್ಟಿಗೆ ಸೇರಿ ಈ ಇಷ್ಟು ಒಂದು ಸಂಸ್ಥೆಯನ್ನು ಕಟ್ಟುವುದಂದ್ರೆ ಅಷ್ಟು ಸುಲಭ ಅಲ್ಲ. ಅಂದರೆ ಪ್ರತಿ ನಮ್ಮ ಈ ಸಂಸ್ಥೆ ಕಟ್ಟಿದವರಿಗೆ ಅವರವರದ್ದೇ ವೈಯಕ್ತಿಕ ಜೀವನ ಉಂಟು, ಒಂದೇ ವ್ಯಾಪಾರ ಇರ್ಬೋದು, ಅವರದ್ದೇ ಫ್ಯಾಮಿಲಿ ಉಂಟು. ಇದು ಎಲ್ಲ ಇದ್ದು ಈ ಸಂಸ್ಥೆ ಕಟ್ಟಿದ ಶುರುವಿನಿಂದ ಕೆಲವು 28 ವರ್ಷದಿಂದ ಹೆಚ್ಚಿನವರು ಕಂಟಿನ್ಯೂ ಆಗಿದ್ದಾರೆ. ಇದೇ ತೋರಿಸ್ತದೆ ಇಲ್ಲಿ where there is a very dedication and selfless service, and then only this is possible to unite and present on this day. Hats off to each one of you to with all your ideas, agreeing, disagreeing, all these things, you have united together and delivered results to the donors, to the parents, and to the community without any doubt. So, without any doubt. So, our big thank, our appreciation, our gratitude, and our, what do you call, congratulation to achieving this, what do you call, fantastic results. ಇನ್ನು ಹೆಚ್ಚು ಮಾತಾಡಲಿಕ್ಕೆ ಹೋಗುವುದಿಲ್ಲ. ಪ್ರತಿಯೊಬ್ಬರು ಯಾವುದೇ ಸಂಸ್ಥೆ ಆಗಲಿ, ಯಾವುದೇ ಒಂದು ಕಾರ್ಯಕ್ರಮ ಒಳ್ಳೆಯದಾಗಲಿ, ಎಲ್ಲರದ್ದು ಒಂದು ಅನುದಾನ ಉಂಟು. ನೀವು ನಿಮ್ಮ ಇನ್ನೂ ಎರಡು ಫ್ಲೋರ್ ಮೇಲೆ ಹಾಕಲಿಕ್ಕೆ ಒಂದು ಧೈರ್ಯ ತಗೊಂಡಿದ್ದಾರೆ. ಆ ಧೈರ್ಯ ಅಂದರೆ ಬಿಲ್ಡಿಂಗ್ನ ಧೈರ್ಯ ಅಲ್ಲ, ಇನ್ನೂ ಸಹ ಒಂದು 50 ಆಟಿಸಮ್ ಚಿಲ್ಡ್ರನ್ ಮಕ್ಕಳಿಗೆ ಕಲಿಸುವಂಥ ಒಂದು ನಿಮ್ಮ ಹುಮ್ಮಸ್ಸು ಉಂಟು. ಇವತ್ತು ನನ್ನ ಧರ್ಮಪತ್ನಿ ಮತ್ತು ನಮ್ಮ ಕುಟುಂಬದ ಪರವಾಗಿ ನೀವು ಹಾಕುವ ಪ್ರತಿ ಫ್ಲೋರಿಗೆ ನಮ್ಮ ಲೆಕ್ಕದಲ್ಲಿ ಒಂದು 50-50 ಲಕ್ಷವನ್ನು ನಾವು ಕೊಡ್ತೇವೆ ಅಂತ ಹೇಳಿ ನಮಗೆ ತುಂಬ ಸಂತೋಷ. ಯಾವಾಗ ಶುರು ಮಾಡ್ತೀರಿ, ಬಿಲ್ಡಿಂಗ್ ಶುರು ಆದ ಕೂಡಲೇ ಹೇಳಿ, ನಮ್ಮ ಅಡ್ವೈಸರ್ಸ್ ಇದ್ದಾರೆ. We will be with you and we will be very happy so that continue your selfless work for the benefit of the underprivileged or ದೇವರ ವಿಶೇಷ ಮಕ್ಕಳಿಗನ್ನು ಪ್ರೀತಿಸುವ ಒಂದು ಕಾರ್ಯಕ್ರಮ ಇದಾಗಲಿ, ಅದರ ನಂತರ ಆಟಿಸಮ್ನಿಂದ ಹೊರಗೆ ಬರಲಿಕ್ಕೆ ಆಗ್ತದೆ. ಯಾಕಂದ್ರೆ
ಅಧ್ಯಕ್ಷರು ಹಾಗೂ ಟ್ರಸ್ಟಿಗಳು, ಅಧ್ಯಾಪಕ ವೃಂದದವರನ್ನು, ವಿಶೇಷವಾಗಿ ಈ ಶಿಕ್ಷಣವನ್ನು ಪಡೆಯುವ ಮಕ್ಕಳನ್ನು ಹರಸಲಿ ಎಂದು ನಾವು ದೇವರಲ್ಲಿ ಮೌನವಾಗಿ ತುಸು ಹೊತ್ತು ಪ್ರಾರ್ಥಿಸೋಣ. ಕರ್ತರು ನಿಮ್ಮೊಡನೆ ಇರಲಿ. ಸರ್ವ ಆಶೀರ್ವದಿಸಲಿ. ಆಮೆನ್. ಎಲ್ಲರಿಗೂ.